ಶುರು ಮಾಡಿ, ನೀವು ಶುರು ಮಾಡಿ.
ಯಲುವಳ್ಳಿ ರಮೇಶಣ್ಣ ಅಭಿಮಾನಿಗಳ ಉಚಿತ ಊಟಕ್ಕೆ 6 ತಿಂಗಳು ಹಮಾಲಿ ಕೂಲಿ ಕಾರ್ಮಿಕರಿಗೆ ಸಿಗುತ್ತಿದೆ ಹೊಟ್ಟೆ ತುಂಬ ಊಟ. ಯಲುವಳ್ಳಿ ರಮೇಶಣ್ಣ ಬದುಕಿರುವವರೆಗೂ ಮುಂದುವರಿಯಲಿದೆ ಉಚಿತ ಅನ್ನದಾನ.
ಆ ಕಡೆಯಿಂದ ತಗೊಂಡ್ರೆ ಬ್ಯಾನರ್ ಬರ್ತದೆ.
ರೈತ ನಾಯಕ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಯಲುವಳ್ಳಿ ರಮೇಶ್ ಅಭಿಮಾನಿಗಳ ಬಳಗದಿಂದ ಕೂಲಿ ಕಾರ್ಮಿಕರು, ಹಮಾಲಿಗಳಿಗೆ, ಎಪಿಎಂಸಿ ಮಾರುಕಟ್ಟೆಗೆ ಬರುವ ರೈತರಿಗೆ ಉಚಿತ ಅನ್ನದಾನ ಸೇವೆ ಪ್ರಾರಂಭಿಸಿ ಇಂದಿಗೆ 6 ತಿಂಗಳು ಕಳೆದಿದೆ. ಅವರ ಅನ್ನದಾನ ಸೇವೆಯನ್ನ ಊಟ ಮಾಡುವ ಪ್ರತಿಯೊಬ್ಬರೂ ಯಾರು ಎಷ್ಟೇ ಬಹುಮಾನ ಕೊಟ್ಟರೂ ಉಳಿಯಲ್ಲ. ಹಸಿವು ನೀಗಿಸಿದ ವ್ಯಕ್ತಿ ಚಿರಕಾಲವಿರಲಿ ಎಂದು ಸ್ಮರಿಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕೆಲಸ ಮಾಡುವ ಹಮಾಲಿಗಳು, ಕೂಲಿ ಕಾರ್ಮಿಕರು ಹಾಗೂ ತರಕಾರಿ, ಹೂವು ತರುವ ರೈತರಿಗೂ ಉಚಿತ ಊಟದ ವ್ಯವಸ್ಥೆಯನ್ನ ಹಿರಿಯ ಕಾಂಗ್ರೆಸ್ ಮುಖಂಡ ಯಲುವಳ್ಳಿ ರಮೇಶ್ ಅಭಿಮಾನಿಗಳ ಬಳಗದಿಂದ ಪ್ರಾರಂಭಿಸಿ 6 ತಿಂಗಳಾಗಿದೆ. ಇಂದು ನಡೆದ ಉಚಿತ ಅನ್ನದಾನ ಸೇವೆಗೆ ಯಲುವಳ್ಳಿ ರಮೇಶ್ ಮತ್ತು ಅವರ ಕುಟುಂಬ ಹಾಜರಾಗಿ ಸರತಿ ಸಾಲಿನಲ್ಲಿ ನಿಂತು ಊಟ ಮಾಡುತ್ತಿದ್ದ ಜನರನ್ನ ನೋಡಿ ಸಂತಸಪಟ್ಟರು. ಈ ವೇಳೆ ಪ್ರತಿಕ್ರಿಯೆ ನೀಡಿದ ಸೊಸೆ ಹೇಮಾ ಜನಾರ್ದನ್ ಯಲುವಳ್ಳಿ, ರಮೇಶ್ ಎಂದೇ ಕರೆಸಿಕೊಳ್ಳುವ ರಮೇಶ್ ನನಗೆ ಮಾವನಾದರೂ ತಂದೆಗೆ ಸಮಾನರು. ಅವರು ಕೈಗೊಳ್ಳುವ ನಿರ್ಧಾರಕ್ಕೆ ನಮ್ಮ ಯಜಮಾನರು, ನಮ್ಮ ಅತ್ತೆ ಸೇರಿದಂತೆ ಕುಟುಂಬದ ಎಲ್ಲ ಸದಸ್ಯರ ಸಹಮತವಿದೆ. ಅವರು ಎಷ್ಟು ದಿನಗಳ ಕಾಲ ಈ ಸೇವೆಯನ್ನು ಮುಂದುವರಿಸಬೇಕೆಂದಿದ್ದಾರೆ, ಅಷ್ಟು ದಿನವೂ ನಾವು ಜೊತೆಗೆ ನಿಂತು ಸೇವೆಯಲ್ಲಿ ತೊಡಗಿಕೊಳ್ಳುತ್ತೇವೆ ಎಂದು ಅನ್ನದಾನ ಕಾರ್ಯಕ್ರಮಕ್ಕೆ ಮುಂದುವರಿಸುವುದಾಗಿ ತಿಳಿಸಿದರು.
ವಾರಕ್ಕೆ ಒಂದೇ ದಿನ ಸಾಕು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ರು. ಹೆಂಗ್ ಸ್ಪಂದನೆ ಹೆಂಗ್ ಕೊಡ್ತಾರೆ, ಅದರಿಂದ ಯೂಸ್ ಆಗ್ತಿದೆ ಇಲ್ವಾ, ಎಲ್ಲರೂ ಬಂದು ತಿಂತಾರ ಇಲ್ವಾ ಅಂತ ನೋಡ್ಬಿಟ್ಟು ಸುಮ್ಮನೆ ವೇಸ್ಟ್ ಆಗ್ಬಾರ್ದಲ್ಲ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಒಂದ್ 2 ವಾರ ಒಂದ್ ದಿನ ಕೊಟ್ವಿ ಅಷ್ಟೇ. ಆಮೇಲೆ ಜನ ಜಾಸ್ತಿ ತಿಂತಿದ್ರು, ಅದಕ್ಕೆ ಇದರಿಂದ ಅನುಕೂಲ ಆಗ್ತಿದೆ ಅಂತ ನೋಡ್ಬಿಟ್ಟು ವಾರಕ್ಕೆ 2 ದಿನ ಸ್ಟಾರ್ಟ್ ಮಾಡಿದ್ವಿ. ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಜನ ಬಂದು ಅದರಿಂದ ಎಷ್ಟು ಅನುಕೂಲ ಆಗ್ತಿದೆ ಅಂತ. ನಾವ್ ಹೇಳೋದಕ್ಕಿಂತ ಅವ್ರ ಕೈಲೇ ಕೇಳಿ ಹೆಂಗ್ ಅನುಕೂಲ ಆಗ್ತಿದ್ಯಾ ಇಲ್ವಾ ಇದರಿಂದ ಅಂತ ಹೇಳಿ.
ಇದು ಹಿಂಗೆ ಕಂಟಿನ್ಯೂ ಆಗುತ್ತಾ ಮೇಡಮ್ ಹೇಗೆ?
ಸರ್ ಖಂಡಿತ ಸರ್, ಅಪ್ಪ ಮನ್ಸಲ್ಲಿ ಏನ್ ಅನ್ಕೊಂಡಿದಾರೋ ಅದಕ್ಕೆ ನಾವ್ ಯಾವತ್ತೂ ಅವ್ರದ್ದು ಅವ್ರ್ ನಾವಿಲ್ಲ ಅನ್ನಕ್ಕಾಗಲ್ಲ. ಅದರಿಂದ ನಮ್ಗೆ ಒಳ್ಳೇದಾಗುತ್ತೆ ವಿನಃ ನಾವ್ ಯಾವತ್ತಿದ್ರು ಮುಂದೆ ನಾವ್ ರಮೇಶ್ ಅಣ್ಣ ಸೊಸೆ ಆಗ್ಬೋದು, ಮಗ ಆಗ್ಬೋದು, ಮೊಮ್ಮಕ್ಳು ಅನ್ನೋ ಲೆಗೆಸಿ ಬರುತ್ತಲ್ಲ, ಅಷ್ಟು ಸಾಕು. ಅವರಿಂದ ಏನು ಬೇರೆ ಏನು ನಾವ್ ಎಕ್ಸ್ಪೆಕ್ಟ್ ಮಾಡಲ್ಲ. ನಮ್ಮ ಮಕ್ಳಿಗೂ ಆಗ್ಬೋದು, ನಾವ್ ಇದ್ದೇ ಕೊಡ್ತೀವಿ. ಅವರಿಂದ ಏನು ಅಂತಂದ್ರೆ ನಾವು ರಮೇಶ್ ಅಣ್ಣ ಅವ್ರ ಕುಟುಂಬದವರು, ಅದೇ ಸಾಕು. ಯಾಕಂದ್ರೆ ಅವ್ರ ದಾನ ಧರ್ಮದಿಂದ ಇಷ್ಟು ಹೆಸರು ಬಂದಿದೆ. ಆ ಹೆಸರು ನಾನು ಒಂದ್ ಏನ್ ಬೇಡ್ಕೊಂತೀನಿ ಅಂದ್ರೆ ನಮ್ಮ ಯಜಮಾನ್ರಿಗಾಗ್ಬೋದು, ನಮ್ಗಾಗ್ಬೋದು, ನಮ್ಮ ಮಕ್ಳಿಗಾಗ್ಬೋದು, ಅದ್ರಲ್ಲಿ ಒಂದು 20% ಬಂದು ಸಾಕು.
ಕಳೆದ 6 ತಿಂಗಳಿಂದ ವಾರಕ್ಕೆರಡು ದಿನ ಊಟ ಮಾಡುತ್ತಿರುವ ಕೂಲಿ ಕಾರ್ಮಿಕರು ಎಷ್ಟೊಂದು ಸಂತೋಷ ಪಡುತ್ತಿದ್ದಾರೆ. ಈ ಊಟದಿಂದ ಅವರ ಸಂಪಾದನೆ ಎಷ್ಟು ಹೆಚ್ಚಾಗಿದೆ, ಆರೋಗ್ಯ ಹೇಗೆ ಸುಧಾರಿಸಿದೆ ಎಂದು ವಿವರಿಸಿದರು.
ರಮೇಶಣ್ಣನವರು 6 ತಿಂಗಳಿಂದ ಬೆಳಿಗ್ಗೆ 10 ಗಂಟೆಯಿಂದ 10:30ವರೆಗೂ ಬುಧವಾರ ಶನಿವಾರ ಆಗ್ತಾರೆ.
ಅನ್ನದಾನ ಮಾಡ್ತಾರೆ ಅಂತ ಹೇಳು.
ಅನ್ನದಾನ ಮಾಡಿ ಹಮಾಲಿಗಳು, ಕಾರ್ಮಿಕರು, ಹಮಾಲಿಗಳು, ರೈತರು, ವರ್ತಕರು ಎಲ್ಲ ಊಟ ಮಾಡ್ತಾ ಇದ್ದಾರೆ.
ಹಾ, ಅಟ್ಲಾ ಮಾಡ್ತಾ ಇರ್ತಾರೆ ಅದೇ.
ಒಳ್ಳೇದಾಗುತ್ತೆ ಅಂತ ಅನ್ಸುತ್ತೆ ಸರ್. ಯಾರು ಕೊಡ್ತಾರೆ ಸರ್? ಇಷ್ಟು ಇಷ್ಟು 6 ತಿಂಗಳಿಂದ ಯಾರು ಕೊಡ್ತಾ ಇದ್ದಾರೆ? ಯಾರು ಕೊಡೋಕೆ ಕೆಲಸ ಕೈಯಿಂದ ಹಾಕ್ತಾರ ಹೊಟ್ಟೆಗೆ? ಯಾರು ಹಾಕಲ್ಲ.
ಮಾಡಿದ್ದಾರೆ. ಇವಾಗ ರೈತರಿಗೆ, ಹಮಾಲಿಗೆ ಎಲ್ಲ ಕಾರ್ಯಕರ್ತರಿಗೆ ಪ್ರತಿಯೊಬ್ಬರಿಗೂ ವರ್ತಕರಿಗೂ ಪ್ರತಿಯೊಬ್ಬರು ಅನುಕೂಲ.
ಜೋರಾಗಿ ಹೇಳು.
ಹೋಟ್ಲ್ಗೆ ಹೋಗ್ಬೇಕಂದ್ರೆ, ಈಗ ಹೋಟ್ಲ್ಗೆ ಹೋಗಿ ಒಂದು ತಿನ್ಬೇಕಂದ್ರೆ 50ರಿಂದ 80ರಿಂದ 100 ರೂಪಾಯಿ ಬೇಕು ಸರ್ ಒಂದು ಒಂದು ಪಾಯಿಂಟ್ ತಿನ್ಬೇಕಂದ್ರೆ.
80 ರೂಪಾಯಿ ಬೇಕು ಹೋಟ್ಲ್ಗೆ ಹೋದ್ರೆ. ಒಂದು ಹೋಟ್ಲ್ಗೆ ಹೋದ್ರೆ 80 ರೂಪಾಯಿ ಬೇಕು.
ಅದಕ್ಕೆ ರಮೇಶ್ ಅಣ್ಣವ್ರು ಒಂದು ವಾರ 7 ತಿಂಗಳಿಂದ ಬಂದು ಇಲ್ಲಿ ಒಳ್ಳೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಅವನೇ.
ಎಲ್ಲ ಪ್ರತಿಯೊಬ್ಬರಿಗೂ ಅನುಕೂಲ ಆಗೈತೆ. ಮಾರ್ಕೆಟಲ್ಲಿ ತಗೊಬಂದು ಪ್ರತಿಯೊಬ್ಬರಿಗೂ ಅನುಕೂಲ ಆಗೈತೆ.
ಯಾವ.
ಭಾಳ ಚೆನ್ನಾಗಿ ಅವರು ಬಂದಿಲ್ಲ ತಿಂತಾರೆ. ನಮ್ಮ ಜೊತೆಲಿ ಹಮಾಲಿ ಜೊತೆಲಿ ಬಂತ ರಮೇಶ್ ಅಣ್ಣ ಕೂತ್ಕೊಂಡು ತಿಂತಾ ಇದ್ದಾರೆ.
ಇನ್ನು ಉಚಿತ ಅನ್ನದಾನ ಪ್ರಾರಂಭ ಮಾಡಿದಾಗಿನಿಂದ ಜೊತೆಗೆ ನಿಂತು ಊಟ ಬಡಿಸಿ ತಾನು ಊಟ ಮಾಡಿ ತನ್ನ ಕೈಲಾದ ಸೇವೆಯನ್ನ ನಡೆಸಿಕೊಂಡು ಬರುತ್ತಿರುವ ಎಸ್ವಿಟಿ ಮಂಡಿ ವ್ಯಾಪಾರಿ ಸುರೇಶ್ ರಮೇಶಣ್ಣ ಬದುಕಿರುವವರೆಗೂ ಈ ಅನ್ನದಾನ ಸೇವೆಯನ್ನ ಕಾರ್ಮಿಕರು, ರೈತರು ಮರೆಯೋದಿಲ್ಲ. ಏನು ಕೊಟ್ಟರೂ ಜನ ಮರೆತು ಹೋಗ್ತಾರೆ, ಆದರೆ ಹಸಿದ ಹೊಟ್ಟೆಗೆ ಕೊಟ್ಟ ಊಟದ ಕೃತಜ್ಞತೆಯನ್ನ ಮಾತ್ರ ಮರೆಯೋದಿಲ್ಲ ಎಂದು ಯಲುವಳ್ಳಿ ರಮೇಶ್ ಅಭಿಮಾನಿಗಳ ಪರವಾಗಿ ತಿಳಿಸಿದರು.
6 ತಿಂಗಳಿಂದ ಸತತವಾಗಿ ವಾರಕ್ಕೆ 2 ಸಾರಿ ರಮೇಶ್ ಅಣ್ಣವರು ಒಳ್ಳೆ ಗುಣಮಟ್ಟದ ತಿಂಡಿ. ಯಾಕೆಂದ್ರೆ ಇಲ್ಲಿ ಹೋಟ್ಲಲ್ಲಿ ಎಲ್ಲಿ ಸಿಗಲ್ಲ, ನಾನು ಚಿಕ್ಕಬಳ್ಳಾಪುರದಲ್ಲಿ ಸಿಗಲ್ಲ ಅಂದ್ರೆ ತಪ್ಪಾಗ್ಲಾರ್ದು ಅಂತ ತಿಂಡಿ. ಅದರಿಂದ ನಮ್ಮ ಕೂಲಿ ಕಾರ್ಮಿಕರೆಲ್ಲ ಇವತ್ತು ಅರ್ಧ ಗಂಟೆ ಲೇಟ್ ಆಗಿದ್ದಕ್ಕೆ ನಮ್ಮ ಮುನ್ರಾಜನವ್ರು ಹಮಾಲ್ರೆಲ್ಲ ಕೇಳಿದ್ರು, ಯಾಕಣ್ಣ ಇನ್ನೂ ಬರಲಿಲ್ಲ ಟಿಫನ್ ಯಾಕಣ್ಣ ಅಂತ. ಇಲ್ಲ ಬರ್ತಾ ಇದ್ದಾರೆ, ಒಂದು 10 ನಿಮಿಷ ಲೇಟ್ ಆಯಿತು ಅಂತ ಹೇಳಿದ್ರು.
ಈ ವೇಳೆ ರಮೇಶ್ ಅಭಿಮಾನಿಗಳು ವಿನೋದ್, ಶಿವರಾಮ್, ಜನಾರ್ದನ್, ಚಂದ್ರಪ್ಪ, ಲಕ್ಷ್ಮಣ್ ಸೇರಿದಂತೆ ಮುಂತಾದವರು ಜೊತೆಗಿದ್ದರು.
ಖಂಡಿತ ಸರ್, ಅಪ್ಪ ಮನ್ಸಲ್ಲಿ ಏನ್ ಅನ್ಕೊಂಡಿದಾರೋ ಅದಕ್ಕೆ ನಾವ್ ಯಾವತ್ತೂ ಅವ್ರದ್ದು ಅವ್ರು ನಾವಿಲ್ಲ ಅನ್ನೋಕ್ಕಾಗಲ್ಲ. ಅದರಿಂದ ನಮ್ಗೆ ಒಳ್ಳೇದಾಗುತ್ತೆ ವಿನಃ ನಾವ್ ಯಾವತ್ತಿದ್ರು ಮುಂದೆ ನಾವು ರಮೇಶ್ ಅಣ್ಣ ಸೊಸೆ ಆಗ್ಬೋದು, ಮಗ ಆಗ್ಬೋದು, ಮೊಮ್ಮಕ್ಳು ಅನ್ನೋ ಲೆಗೆಸಿ ಬರುತ್ತಲ್ಲ, ಅಷ್ಟು ಸಾಕು. ಅವರಿಂದ ಏನು ಬೇರೆ ಏನು ನಾವು ಎಕ್ಸ್ಪೆಕ್ಟ್ ಮಾಡಲ್ಲ. ನಮ್ಮ ಮಕ್ಳಿಗೂ ಆಗ್ಬೋದು, ನಾವು ವಿದ್ಯೆ ಕೊಡ್ತೀವಿ. ಅವರಿಂದ ಏನು ಅಂತಂದ್ರೆ ನಾವು ರಮೇಶ್ ಅಣ್ಣ ಅವ್ರ ಕುಟುಂಬದವರು, ಅದೇ ಸಾಕು ನಮ್ಗೆ. ಯಾಕಂದ್ರೆ ಅವ್ರ ದಾನ ಧರ್ಮದಿಂದ ಇಷ್ಟು ಹೆಸರು ಬಂದಿದೆ. ಆ ಹೆಸರು ನಾನು ಒಂದು ಏನ್ ಬೇಡ್ಕೊಂತೀನಿ ಅಂದ್ರೆ ನಮ್ಮ ಯಜಮಾನ್ರಿಗಾಗ್ಬೋದು, ನಮ್ಗಾಗ್ಬೋದು, ನಮ್ಮ ಮಕ್ಳಿಗಾಗ್ಬೋದು, ಅದರಲ್ಲಿ ಒಂದು 20% ಬಂದ್ರು ಸಾಕು ಸರ್. ಅವ್ರು ಕೊಡೋ ದಾನದಲ್ಲಿ ಒಂದು 20% ದೇವ್ರು ನಮ್ಗೆ ಬುದ್ಧಿ ಕೊಟ್ರೆ ಸಾಕು, ದಾನ ಮಾಡ್ಬೇಕು ಅಂತ.
ಮೇಡಮ್, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ನೀವು. Madam, Hema madam.